Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಬರ್ರಿ, ನಾನು ಚಲೋ ಇದ್ದೀನಿ ನೋಡಿರಿ. ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತು ಶನಿವಾರ ನೋಡಿರಿ, ಇವತ್ತಿನ ಬ್ಲಾಗ್ ಇದು. ಸೊ ಇದು ಇವತ್ತೇ ಅಪ್ಲೋಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತು ಬೆಳಗ್ಗೆ ಎದ್ದು ಕಸದ ಹೊಡೆದು ರಂಗೋಲಿ ಏನಂತಾರೆ, ಸರಿ ಸರಿ ಚಳಿ ಹೊಡೆದು ಕಸ ಹೊಡೆದು ಚಳಿ ಹೊಡೆದು ಮನೆಯನ್ನು ಕಸ ಹೊಡೆದು, ಸೊ ಇವಾಗ ಕಿಚನ್ ಒರೆಸ್ಕೋಬೇಕಲ್ಲತ್ತೀನಿ ರೀ. ಅಡುಗೆ ಮಾಡ್ಬೇಕಲ್ರಿ ಫ್ರೆಂಡ್ಸ. ನೀರಿಗೆ ಇಟ್ಕೊಂಡೀನಿ ರೀ ಮೊದ್ಲು ಮೇನ್ ನಂಗೆ ಮೈ ತೊಕ್ಕೊಳಕ್ಕೆ ನೀರು ಬೇಕಾಗ್ತದೆ ರೀ. ಅದಕ್ಕಾಗಿ ಈ ಕಡೆ ನೀರು ಕಾಸಕ್ಕಿಟ್ಟು ಆ ಕಡೆ ಎಲ್ಲ ಮಾಡ್ಕೊಂಡು ಈ ಕಡೆ ಉಟ್ಟು ಮತ್ತು ರಾತ್ರಿನೇ ಒರೆಸಿಟ್ಟೀನಿ ರೀ ಕಿಚನ್. ಅಂದ್ರೂ ಮತ್ತೆ ಈಗ ಒರೆಸ್ಬೇಕಂಥೇಳಿ ಬೆಳಗ್ಗೆ ಒಂದು ಸ್ವಲ್ಪ ಒರೆಸ್ಕೋಬೇಕಲ್ರಿ ಫ್ರೆಂಡ್ಸ್. ಅದಕ್ಕಾಗಿನೇ ಬಾಂಡೆ ತಿಕ್ಕಿದ್ದೆ ರಾತ್ರಿ, ಅದೇನೋ ಏರ್ಸಿದ್ದಿಲ್ಲ ರೀ. ತಾವು ಈಗೆಲ್ಲ ಬಾಂಡೆ ಏರ್ಸ್ಕೊಂತ ಇಷ್ಟು ಕಿಚನೆಲ್ಲ ತೊಳ್ಕೊಂಬಿಡ್ತೀನಿ. ಇವತ್ತು ನಮ್ಮ ಪಿಲ್ಲುನು ಸ್ಕೂಲಿಗೆ ಹೋಗ್ಬಿಡ್ತಾಳೆ ರೀ, ಜಲ್ದಿನೇ ಜಲ್ದಿನೇ ಹೋಗ್ತಾಳೆ, ಹಾಫ್ ಡೇ ಅದಲ್ಲ ರೀ, ಆಕೆ ಜಲ್ದಿನೇ ಹೋಗ್ತಾಳೆ. ಅದಕ್ಕಾಗಿನೇ ಪಟ್ ಪಟ್ ಮಾಡ್ಕೊಂಡ್ರೈತೆ ಅಂಥೇಳಿ ಎಲ್ಲ ಏರ್ಸ್ಕೊಳತ್ತೀನಿ ರೀ ಫ್ರೆಂಡ್ಸ. ಎಲ್ಲಿ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವತ್ತೇ ವೀಡಿಯೋ ಮಾಡಿ ಇವತ್ತೇ ಅಪ್ಲೋಡ್ ಮಾಡಬೇಕು, ಇವತ್ತೇ ಎಡಿಟಿಂಗ್ ಮಾಡಬೇಕು, ಇವತ್ತೇ ವಾಯ್ಸ್ ಹಾಕಬೇಕು ಅಂದ್ರೆ ಭಾಳ ಕಷ್ಟ ರೀ ಫ್ರೆಂಡ್ಸ. ಎಲ್ಲಿ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಎಷ್ಟೊಂದು ಕಷ್ಟ ಇರ್ತದೆ ರೀ ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋದು, ಅದಕ್ಕಾಗಿಯೇ ಕೇಳ್ಕೊಳತ್ತೀನಿ ರೀ ನಿಮ್ಗೆ. ಸೊ ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ಇದೆಲ್ಲ ತೊಳ್ಕೊಂಬಿಡ್ತೀನಿ ರೀ ಈಗ. ಬೆಳಗ್ಗೆ ಬೆಳಗ್ಗೆ ಇದೆಲ್ಲ ಅಷ್ಟು ತೊಳ್ಕೊಂಡ್ರೆ ಭಾಳ ಚಲೋ ರೀ ಫ್ರೆಂಡ್ಸ. ಅದಕ್ಕಾಗಿಯೇ <clears throat> ಎಲ್ಲ ಬಾಂಡೆ ಏರ್ಸ್ಕೊತಾ ಅವರು ಹುಡುಗರು ಲೇಟ್, ನಮ್ಮ ಎರಡು ಪರ್ಗಳು ಲೇಟ್ ಮಾಡಿ ಹೋಗ್ತಾವೆ ರೀ. ಆಕೆ ಒಬ್ಬಾಕಿನೇ ಜಲ್ದಿ ಹೋಗಾಕಿ ಗೊತ್ತಿಲ್ಲ ರೀ, ನೋಡಮ್ಮ ಡಬ್ಬ ಕಟ್ಕೊಂಡು ಹೋಗ್ತಾಳೆ ಬಿಡ್ತಾಳೆ ಏನೋ ನೋಡಬೇಕು. ಸೊ ಇದೆಲ್ಲ ನಾನು ಅದೆಲ್ಲ ಮಾಡೋ ತನಕ ಇದು ಆರೋಗಿತ್ತು, ಅಂದ್ರೆ ಚಳಿ ಹೊಡೆದಿದ್ನಲ್ಲ ರೀ, ಒಂದು ಸ್ವಲ್ಪ ಆರಿಬಿಟ್ಟಿತ್ತು. ಅದಕ್ಕಾಗಿಯೇ ರಂಗೋಲಿ ಹಾಕೋದ್ರೈತೆ ಅಂತೇಳಿ ತೊಗೊಂಡೀನಿ ರೀ. ನಾನು <clears throat> ಮೈ ತೊಗೊಂಡೆ ಹಾಕ್ತಿದ್ರಿ. ಮತ್ತು ಇವತ್ತು ಜರ ಅಂದ್ರೂ ಬೆಳಕು ಹರಿದು ಬಿಟ್ಟದ ನೋಡಿರಿ ಫ್ರೆಂಡ್ಸ. ಅವಾಗೇ ನಮ್ಮ ಅಣ್ಣ ಐದು ಗಂಟೆಗೆ ಎಬ್ಬಿಸಿ ಹೋಗ್ಯಾನ ರೀ. ಅವ ಟ್ರಿಪ್ಗೆ ಹೋಗೋವಿದ್ದ, ಐದು ಗಂಟೆಗೆ ಎಬ್ಸ್ಯಾನ ರೀ. ಮೈ ತೊಗೊಂಡು ಅವ ಬ್ಯಾಗ್ ಪ್ಯಾಕಿಂಗ್ ಅದು ಮಾಡಿ ಕಳ್ಸೀನಿ ಅವನಿಗೆ, ಚಾದು ಮಾಡಿ ಕಳ್ಸೀನಿ ರೀ ಫ್ರೆಂಡ್ಸ. ನಂಗೆ ಆಯಿತು ನಾ ಹೇಳ್ಬೇಕಂತೇಳಿ ಒಂದು ಸ್ವಲ್ಪ ಹಿಂಗೆ ಮನ್ಕೊಂಬಿಟ್ಟು ನೋಡಿರಿ, ಥಂಡಿ ಹಿಡ್ದಿತ್ತು. ಎದ್ರೆ ಆಯ್ತು ಅಂತೇಳಿ ಮನ್ಕೊಂಬಿಟ್ಟೀನಿ, ಅಲ್ಲೇ ನಿದ್ದೆ ಹತ್ತಿ ಬಿಟ್ಟದ ನಂಗೆ. ಎಷ್ಟಕ್ಕೆ ಎದ್ದೀನಂದ್ರೆ ಆರೂವರೆಗೆ ಎದ್ದೀನಿ ರೀ. ಏಳು ಗಂಟೆಗೆ ಇದು ಐದು ಗಂಟೆಗೆ ಮಕ್ಕೊಂಡಿನಿ, ಆರೂವರೆಗೆ ಎದ್ದು ಬಿಟ್ಟು ನೋಡಿರಿ ಫ್ರೆಂಡ್ಸ. ಸುಮ್ಮ ಹಿಂಗೆ ಜಳ ಮನ್ಕೊ ಏಳ್ತೀನಿ ಏಳ್ತೀನಿ ಅಂತ ಮನ್ಕೊಂಬಿಟ್ಟೀನಿ ರೀ. ಎಚ್ಚರ ಆಗೇ ಬಿಡ್ತು, ಇದು ಸ ನಿದ್ದೆ ಹತ್ತೇ ಬಿಡ್ತು ರೀ ಫ್ರೆಂಡ್ಸ. ಈಗ ಆರೂವರೆಗೆ ಎದ್ದೀನಿ ರೀ. ಈಗೆಲ್ಲ ನೋಡಿರಿ ನಂಗೆ ಗಡ್ಬಡ್ ಗಡ್ಬಡ್ ಆಗ್ತಾವೆ ಕೆಲಸ ಲೇಟ್ ಮಾಡಿ ಎದ್ನಂದ್ರೆ. ಸೊ ಅದಕ್ಕಾಗಿಯೇ ಮೈ ತೊಗೊಳಾರ್ದೆ ರಂಗೋಲಿ ಹಾಕ್ಲಿಕತ್ತೀನಿ ರೀ. ಮೈಯೆಲ್ಲ ತೊಗೊಂಡಿರಿ ಫ್ರೆಂಡ್ಸ. ಇವಾಗ ದೇವ್ರ ಪೂಜೆ ಮಾಡ್ತೀನಿ ರೀ. ಈ ಕಡೆ ಬ್ಯಾಳೆಗೆ ಹಾಕಿ ನೋಡಿರಿ, ಅಂದ್ರೆ ಕುದಿಲತ್ತದ ರೀ. ಸಪ್ಪಂಬಳೆ ಮಾಡ್ತಾ ಅನ್ನ ಬೇಳೆ ಮಾಡ್ತೀನಿ ರೀ ಪರ್ಗೋ ಡಬ್ಬಕ್ಕೆ. ಅದಕ್ಕೆ ಈ ಕಡೆ ಬ್ಯಾಳೆ ಕುದಕ್ಕಿಕ್ಕಿನಿ. ಈ ದೇವ್ರ ಪೂಜೆ ಮಾಡ್ಬೇಕಲ್ಲ, ಲೇಟ್ ಆಗತ್ತೆ, ದೇವ್ರ ಪೂಜೆ ಮಾಡ್ತೀನಿ ರೀ ಫ್ರೆಂಡ್ಸ. ಕೈಕಾಲು ಮೈಯೆಲ್ಲ ತೊಗೊಂಡೀನಿ. ಇನ್ನು ಪಿಲ್ಲಿ ಹೇಳ್ಬೇಕು, ಯಾಕೆ ಎದ್ದು ಸ್ಕೂಲಿಗೆ ಹೋಗ್ತಾಳೆ ರೀ. ಇವತ್ತು ಶನಿವಾರ ಅದಲ್ಲ ರೀ, ಜಲ್ದಿ ಇರ್ತದೆ ಸಾಲಿ, ಅದಕ್ಕೆ ಜಲ್ದಿ ಹೋಗ್ತಾಳೆ ಆಕೆ ಸಾಲಿಗೆ. ನೋಡಮ್ಮ ಡಬ್ಬ ಒಯ್ತಾಳೆಲ್ಲ ಗೊತ್ತಿಲ್ಲ, ಹೋಗ್ತಾಳೆ. ಇಷ್ಟು ಪಾಣೆ ಹೊಡೆದು ದೇವ್ರ ಪೂಜೆ ಮಾಡ್ತೀನಿ ಪಟ್ ಪಟ್ಟ, ಲೇಟ್ ಆಗ್ಲತ್ತ ಆಲ್ರೆಡಿ.
ಆ ಕಡೆ ಬ್ಯಾಳೆ ಮಾಡ್ಕೊತ ಆ ಕಡೆ ದೇವ್ರ ಪೂಜೆ ಮಾಡಿದೆ ರೀ ಫ್ರೆಂಡ್ಸ. ನೀವು ಕಾಣತ್ತಿರ್ಬೇಕು, ದೇವ್ರ ಪೂಜೆ ಮಾಡ್ದೆ. ನನಗೆ ಮಿನಿಮಮ್ ಒಂದು ಗಂಟೆ ಹಿಡಿತದೆ ರೀ. ಸೊ ಥಂಡಿ ಅಂದ್ರೆ ಭಾಳ ಅಂದ್ರೆ ಭಾಳ ಅದ ರೀ ಫ್ರೆಂಡ್ಸ. ಅದಕ್ಕಾಗಿಯೇ ಸ್ವೆಟ್ರ್ ಹಾಕ್ಕೊಂಡೇನಿ ರೀ ನಾ. ಇಲ್ಲ ಹಾಕೋತಿದ್ದಿಲ್ಲ. ಥಂಡಿ ಏನು ಕೇಳಬೇಡ್ರಿ, ಕಡ್ದೇನಿಲ್ಲ ಥಂಡಿ. ಆದ್ರೆ ನಮ್ಮದು ಪತ್ರ ಅದಲ್ಲ ರೀ, ಪೂರಾ ಥಂಡಿ ಬಿಡ್ತದೆ ನಮ್ಗೆ. ಅದಕ್ಕಾಗಿಯೇ ಸ್ವೆಟ್ರ್ ಹಾಕ್ಕೊಂಡು ದೇವ್ರ ಪೂಜೆ ಮಾಡತ್ತೀನಿ. ಏನೂ ಅನ್ಕೋಬೇಡ್ರಿ, ಭಾಳ ಅಂದ್ರೆ ಭಾಳ ಥಂಡಿ ಇರ್ತದೆ. ಅದಕ್ಕೆ ರೀ ಫ್ರೆಂಡ್ಸ, ಬರ್ರಿ ಈಗ ದೇವ್ರ ಪೂಜೆ ಎಲ್ಲ ಆಗ್ಯದ ರೀ. ಹೊಸ್ಲು ಪೂಜೆ ಮಾಡಿದ್ರಿ, ದೇವ್ರ ಪೂಜೆ ಮಾಡಿದ್ರಿ. ಇವಾಗೇನು ಸೂರ್ಯ ಬೆಳಗೋದು ಅದ ನೋಡಿರಿ ಫ್ರೆಂಡ್ಸ. ಹೊಸ್ತಿಲಿಗೆ ಬೆಳಗ್ತೀನಿ ರೀ. ಇಲ್ಲೊಂದು ಇಲ್ಲಿ ಎರಡು ಬಾಕಲ್ವ, ಇಲ್ಲೇ ಮ್ಯಾಗನೂ ಬೆಳಗ್ತೀನಿ, ಇಲ್ಲಿ ಕೆಳಗೂ ಬೆಳಗ್ತೀನಿ ರೀ. ಹೊಸ್ತಲಂದ್ರೆ ಲಕ್ಷ್ಮಿ ಇದ್ದಂಗೆ ರೀ. ಹೊಸ್ತಲಿಗೂ ಬೆಳಗ್ಬೇಕಾಗ್ತದ. ಸೊ ಈ ಕಡೆ ಒಂದು ಬಾಕ್ಲು ಅದ ರೀ, ಈ ಕಡೆ ಬಾಕ್ಲು ಕಡೆ ಸೂರ್ಯ ಹೊಂಡ್ತಾನೆ ರೀ. ಇಲ್ಲೂ ಬೆಳಗ್ತೀನಿ ರೀ, ಈ ಕಡೆ ಸೂರ್ಯ ಬೆಳಗ್ತೀನಿ ರೀ. ಬೆಳಗ್ಗೆ ಐದು ಸಲ ಸೂರ್ಯ ದೇವಾಯ ನಮಃ ಅಂತೇಳಿ ಹೇಳ್ತೀನಿ ರೀ ಫ್ರೆಂಡ್ಸ. ಸೂರ್ಯಾಗ ಐದು ಸಲ ಹೇಳಿ ನಮಸ್ಕಾರ ಮಾಡಿ ಒಳ್ಳೇದು ಮಾಡಪ್ಪ ಅಂಥೇಳಿ ಅಲ್ಲಿ ಎಲ್ಲ ಸೂರ್ಯಾಗೆಲ್ಲ ಬೆಳಗಿ ಮನ್ಯಾಗ ಬಂದು ಸೊ ನಮ್ಮದು ಎಲ್ಲ ಒಂದು ಐದಿಲ್ಲ ಒಂದು ಹತ್ತು ನಿಮಿಷ ಧ್ಯಾನ ಮಾಡ್ತೀನಿ ರೀ ಫ್ರೆಂಡ್ಸ. ಮಾಡಲೇಬೇಕು ರೀ ಕಂಪಲ್ಸರಿ ಧ್ಯಾನ. ಅದಕ್ಕೆ ನಾನು ಬೆಳಗ್ಗೆ ಎದ್ದು ದೇವ್ರ ಪೂಜೆ ಮಾಡೋದು ಯಾಕಂತಂದ್ರೆ ಧ್ಯಾನ ಮಾಡೋದ್ರ ಕಾಲಾಗೆ ರೀ. ಮತ್ತು ಬೆಳಗ್ಗೆ ಲೇಟ್ ಆಯ್ತಲ್ಲ ರೀ, ಏನಾಗ್ಬಿಡ್ತದೆ, ಹುಡುಗರಿಗೆ ಇರ್ತಾರೆ ರೀ, ನಮಗೆ ಧ್ಯಾನ ಮಾಡೋಕ್ಕಾಗಲ್ಲ. ಇರೋದು ಒಂದೇ ರೂಮ, ಆ ರೂಮ್ನಾಗೆ ದೇವ್ರ ಜಗಲಿ ಎಲ್ಲ ಅದ್ರಾಗೆ ರೀ. ಸೊ ಹಾಗಾಗಿ ಧ್ಯಾನ ಮಾಡೋದ್ರ ಕಲೆಗೆ ಒಂದು ಸ್ವಲ್ಪ ಜಲ್ದಿ ಎದ್ದು ದೇವ್ರ ಪೂಜೆ ಮಾಡ್ತೀನಿ ರೀ. ಫ್ರೆಂಡ್ಸ್, ಆ ಪಿಲ್ಲು ಸ್ಕೂಲ್ಗೆ ಹೋದಳ್ರಿ. ಬರೋಬ್ಬರಿ ಏಳಕ್ಕಿನ ಹದಿನೈದು ನಿಮಿಷ ಕಮ್ಮಿ ಇರ್ತಾ ಹೋಗ್ತಾಳೆ ರೀ. ಪೌಣೆ ಸಾತಕ್ಕೆ ರೀ. ಅಲ್ಲಿ ಏಳು ಗಂಟೆಗೆ ಸ್ಕೂಲ್ ತುಂಬ್ತದೆ. ಶನಿವಾರ ಅಲ್ರಿ ಇವತ್ತು, ಹಾಫ್ ಡೇ, ಅದಕ್ಕಾಗಿ ಜಲ್ದಿ ಹೋಗ್ಯಾಳ ರೀ. ಆಕೆ ಡಬ್ಬ ಒಯ್ಯಂಗಿಲ್ಲ ರೀ ಶನಿವಾರಕ್ಕೊಮ್ಮ. ಯಾಕಂತಂದ್ರೆ ಅವ್ರ ಸ್ಕೂಲ್ ಒಳಗೆ ಚಪಾತಿ ಪಲ್ಯ ತರಬೇಕು ರೀ. ನಾಷ್ಟ ಆಗಲಿ, ಅನ್ನ ಬೇಳೆ ಆಗಲಿ, ಪೋಯ ಸುಸಲ ಈ ಥರದ್ದೆಲ್ಲ ಡಬ್ಬ ತರೋದಿಲ್ಲ ರೀ. ಅವ್ರಿಗೆ ಕಂಡೀಷನ್ ಹಾಕ್ಯಾರ ರೀ, ಚಪಾತಿ ಪಲ್ಯನೇ ಮಕ್ಳಿಗೆ ಚಲೋ ಶರೀರಕ್ಕೆ. ಅನ್ನ ಆಗಲಿ ನಾಷ್ಟ ಆಗಲಿ ಗಡ್ಬಡ ಗಡ್ಬಡ ಮನೆ ತಾಯಂದಿರ ರೀತಿ ಎಲ್ಲ ಕಟ್ಟಬೇಡ್ರಿ ಅಂತೇಳಿ ಅಂದಾರಂತ. ನಾನೇನು ಜಾಸ್ತಿ ಅವ್ರಿಗೆ ನಾಷ್ಟ ಕಟ್ಟಲ್ಲ ರೀ. ಚಪಾತಿ ಪಲ್ಯನೇ, ಯಾಕಂದ್ರೆ ನಮ್ಮ ಪಾರ್ಗಳು ಉಣಲ್ಲ ರೀ, ಚಪಾತಿ ಪಲ್ಯನೇ ಉಣ್ತಾರೆ, ಅನ್ನದು ಉಣಂಗಿಲ್ಲ. ಶನಿವಾರಕ್ಕೊಮ್ಮೆ ಆಗಲ್ಲ ರೀ ಫ್ರೆಂಡ್ಸ. ಮುಂಜೆ ಮುಂಜಾನೆ ಎದ್ದು ನಾ ಮುಂಜಾನೆ ದೇವ್ರ ಪೂಜೆ ಮಾಡ್ಲಿಕ್ಕೆ ಒಂದು ಗಂಟೆ ಹಿಡಿತು ಅಂತಾರಲ್ಲ, ಈಕಿ ಮುಂಜಾನೆ ಚಪಾತಿ ಪಲ್ಯ ಮಾಡಿ ಕಟ್ಟೋದಾಗಲ್ಲ ರೀ. ಆಕಿ ಬರ್ತಾಳೆ ರೀ ಹನ್ನೊಂದು ಹನ್ನೊಂದುವರೆ ಗಂಟೆಗೆ ಬರ್ತಾಳೆ ಮನೆಗೆ. ಅದಕ್ಕೆ ಅವ್ರು ಶಾಲ್ಯಾಗ ಅನ್ನ ಕೊಡ್ತಾರಂತ್ರಿ. ಇಲ್ಲಿ ನಮಗೆ ಅನ್ನ ಕಟ್ಕೊಂಬರ್ಬೇಡ ಅಂತಾರೆ, ಅವ್ರು ಶಾಲ್ಯಾಗ ಅನ್ನ ಕೊಡ್ತಾರೆ. ಅಟ್ಟೆ ಸುಮ್ಮ ನಾಷ್ಟಗತ್ಲೆ ಕೊಡ್ತಾರೆ ಅವ್ರು ಅವ್ರಿಗೆ. ಅದಕ್ಕೆ ಆಕಿ ಡಬ್ಬ ಒಯ್ಯಲ್ಲ ರೀ. ಹೋದಳು ಕೃಷ್ಣ ಚಾ ಕುಡ್ಲತ್ತೀನಿ. ಆ ಕಡೆ ಅನ್ನಿಗೆ ಇಟ್ಟೀನಿ, ಬ್ಯಾಳೆ ಪಲ್ಯ ಹೊಡ್ದು ಅನ್ನಿಗೆ ಇಟ್ಟೀನಿ, ನೀರಿಗೆ ಇಟ್ಟೀನಿ. ಇವ್ರು ಇವ್ರದ್ದು ಶನಿವಾರ ಇದ್ರೂ ಹಾಫ್ ಡೇ ನೀರು, ಬಟ್ ಟೈಮಿಂಗ್ ಅದೇ ರೀ. ಒಂಬತ್ತುವರೆಗೆ ಹೋಗಿ ಒಂದು ಗಂಟೆಗೆ ಬರ್ತಾರೆ. ಡೈಲಿ ಒಂಬತ್ತುವರೆಗೆ ಹೋಗಿ ಮೂರುವರೆ ಗಂಟೆ ನಾಲ್ಕು ಗಂಟೆಗೆ ಬರ್ತಿದ್ರು. ಮತ್ತು ಶನಿವಾರಕ್ಕೊಮ್ಮೆ ಒಂದು ಗ ಒಂಬತ್ತುವರೆಗೆ ಹೋದ್ರಲ್ಲ ರೀ, ಒಂದು ಗಂಟೆಗೆ ಬರ್ತಾರೆ ಮನೆಗೆ. ಸೊ ಅವ್ರಿಗೆ ಎಬ್ಬಿಸಿ ಮೈಯ ತೊಳಿತೀನಿ ರೀ.
ವೀರು, ಏ ವಿಜ್ಜು, ಯಪ್ಪ ಯಪ್ಪ, ಸಾಲಿ ಲೇಟ್ ಆಗ್ತದೆ ಹೇಳ್ರು, ಹೇಳ್ರಿ ಹೇಳ್ರಿ, ನಡ್ರಿ ನಡ್ರಿ, ಅಲ್ಲ ತಿಕ್ಕೊ ನೋಡ್ರಿ. ವೀರು, ಏ ವಿಜ್ಜು, ಏಪಿ ಪಪ್ಪ ಬಂದಾರ ಹೇಳು. ಇವ ಪಪ್ಪ ಬಂದಾರ ಅಂದ್ರೆ ಸಾಕು ಹೇಳ್ತಾನೆ, ಏನು ಹೇಳಿದ್ರು ಹೇಳಲ್ಲ, ಪಪ್ಪ ಬಂದಾರ ಅಂದ್ರೆ ಹೇಳ್ತಾನೆ. ಇಲ್ಲ ಈಗ ನೋಡ್ರಿ ಹಂಗೆ ಹೇಳ್ತೀನಿ. ಏ ವಿಜ್ಜು, ಏಪಿ ಹೇಳಲ್ಲ ನೋಡ್ರಿ ಈಗ ಹಂಗೆ ಹೇಳ್ತಾನೆ. ವಿಜ್ಜು, ಪಪ್ಪ ಬಂದಾರ ಕಿಲ್ಲಿ ನೋಡಿ, ಕಿಲ್ಲಿ ನಿನ್ನ ಹಿಂದೆ ನೋಡಿ, ಕಿಲ್ಲಿ ಹಿಂದೆ ನೋಡು, ಪಪ್ಪ ಬಂದಾರ. ಓ ಯವ್ವ, ಪಪ್ಪ ಬಂದಾರಲ್ವ ಇಜ್ಜಿ, ಪಪ್ಪ ಬಂದಾರಲ್ಲ ನೋಡಿದಿ ನೋಡಿದಿ ಕಿಲ್ಲೋಡಿಗೆ ತಿರ್ಲಿಕ್ಕೆ ತಂದಾರ ಅವ್ರು, ಎದ್ದು ಗಡ್ಡಿ ಮ್ಯಾಗ ಕರ್ಕೊಂಡು ಹೋಗ್ತಾರೆ ಹೇಳು. ತಯಾರಾಗ ತಯಾರಾಗ, ಪಪ್ಪ ಬಂದಾರ ಅಂದ್ರೆ ಸಾಕ್ರಿ, ಭಾಳ ಇದು ಇರ್ತದೆ. ಯಪ್ಪ ಹೇಳ್ರಿ, ಲೇಟ್ ಅಲ್ತ ಹೇಳ್ರಿ. ವಿರಾಜ್ ಸಾಲಿಗೆ ಹೋಗೋದು ಹೇಳ್ರಿ, ಹಲ್ಲ ತಿಕ್ಕೋರಿ ನಡ್ರಿ ಹೇಳ್ರಿ. ನೀವು ಹೇಳಂದ್ರೆ ಹೇಳಲ್ರಿ ಪಾರಗಳು ಭಾಳ. ವಿರಾಜ್, ವಿಜ್ಜು ಹೇಳಪ್ಪ ಹೇಳು, ಸಾಲಿಗೆ ಹೋಗೋದಿಲ್ಲ ಬಂಗಾರಿ ಹೇಳ. ಈ ಕಡೆ ನೀರಿಗೆ ಇಟ್ಟು ನೋಡಿ ಗಾನ. ಈ ಕಡೆ ಖಾರ ಬೇಳೆ ಮಾಡೀನಿ. ಇವತ್ತೇನು ಹಾಫ್ ಡೇ ಅದಲ್ರಿ, ಅನ್ನ ಬೇಳೆ ಮಾಡ್ಕೊಡ್ತೀನಿ. ಇವ್ರಿಗೆ ನಡೀತದ ಅನ್ನ ಬೇಳೆ ಏನು ಕಟ್ಟಿದ್ರು ಅಕ್ಕಿ ನಡೆಯಲ್ಲ, ಚಪಾತಿನೇ ಬೇಕು ಅವ್ರ ಸಾಲ್ಯಾಗ. ಈ ಕಡೆ ನೀರಿಗೆ ಇಟ್ಟೀನಿ, ಇವ್ರು ಮೈ ತೊಳಿಬೇಕಂತೇಳಿ ನಾ ಹೇಳಲಾಗ ನೋಡಿದ್ರಾಗ ಅನ್ನ ಮಾಡೀನಿ ಕುಕ್ಕರ್ನಾಗ. ಏ ಹೇಳ್ರಿ ನೋಡ ನೋಡ, ಹ್ಞೂ ಸಾಲಿಗೆ ಹೋಗ್ಬಿ ನಾನು ಬರಲಿ ಹೇಳಿ ಪಟ್ ಪಟ್ ಮೈ ತೊಳಿತೀನಿ ಫ್ರೆಂಡ್ಸ್, ಲೇಟ್ ಆಯ್ತು. ಡಬ್ಬದಾಗ ಅನ್ನ ಬೇಳೆ ಕಟ್ಟಿ ನೋಡ್ರಿ ಫ್ರೆಂಡ್ಸ. ಇನ್ನೊಂದು ಡಬ್ಬ ಒಂದೊಂದು ಡಬ್ಬ ಇಬ್ಬರು ಡಬ್ಬ ಮಾಡೀನಿ. ಹಲ್ ತಿಕ್ಕೊಂಡ್ರೇನು? ಹಾಂ ನೋಡಿ ನೋಡ್ರಿ ಎಷ್ಟು ಟೈಮ್ ಪಾಸ್ ಮಾಡ್ತಾರೆ. ಪಟ್ ಪಟ್ ಹಲ್ ತಿಕ್ಕೊಂಡು ನೋಡ, ತಿಕ್ಕೋರ್ ತಿಕ್ಕೋರ್ ಫಾಸ್ಟ್. ಅಣ್ಣ ಕೂಡ ಉಣ್ ಬಾ. ಫ್ರೆಂಡ್ಸ ಮೈ ತೊಳೆದಿ ನೋಡ್ರಿ, ಈ ಥರ ಮೇಕಪ್ ಆಗ್ಯಾರ ನೋಡ್ರಿ. ಬಾಯ್ ಬಾರು ಸಾಲಿ ಲೇಟತ್ತು ಬಾ, ಪಟ್ನೆ ಟೈಮ್ ಪಾಸ್ ಮಾಡ್ಬೇಕು ಕುಂದ್ರು. ಹ್ಞೂ ಅಣ್ಣನ ಜೊತೆ ಊಟ ಮಾಡು. ಹ್ಞೂ ಈ ಕಡೆ ಬಾ, ಈ ಕಡೆ ಈ ಕಡೆ ಇಲ್ಲಿ ಬಾ, ಈ ಕಡೆ. ಹ್ಞೂ ಈ ಕಡೆ ಈ ಕಡೆ ಈ ಕಡೆ ಇಲ್ಲಿ ಈ ಕಡೆ ನೋಡು ವಿಜ್ಜು, ಈ ಕಡೆ ನೋಡು ವಿಜ್ಜಿ, ನೋಡು ನೋಡು, ಸೆಟ್ ನೋಡು ಸೆಟ್ ನೋಡು.
ಒಮ್ಮೆ ದೊಡ್ಡದಿಲ್ಲಿ.
ವಾ ವಿಜ್ಜು ವಿಜ್ಜು ಈ ಕಡೆ ನೋಡು, ಈ ಕಡೆ ನೋಡು. ಹೂವ ವಿಜ್ಜಿ ಮೂಸ್ ಹೊಡೆದ ಯವ್ವ ಚೀ ಗಾಣ.
ದೊಡ್ಡದಿಲ್ಲಿ.
ಇಚ್ಚೆ ಬತ್ತ ಮನ್ಯಾಗ ತುಂಬಿ ಉಂಡ್ರಿ ಉಂಡ್ರಿ. ಏ ವಿಜ್ಜಿ ಈ ಕಡೆ ನೋಡು, ವಿಜ್ಜಿ ನೋಡು, ನಮ್ಮ ಮಮ್ಮಿಗೆ ನೋಡಣ, ಅಟ್ಟ ಕೈಯನ ನೋಡ್ರಿ, ಅಟ್ಟ ಕೈ ಯಾಕ ಫ್ರೆಂಡ್ಸ್ ಈ ಥರ ತಯಾರು ಮಾಡಿ ನೋಡ್ರಿ ಇವ್ರಿಗೆ. ಈ ಬತ್ತಿ ಪಟ್ಟ ತಲೆ ಮಗ ಜುಟ್ಟ ಅಂತೇಳಿ ಊಟ ಮಾಡಿ ಪಟ್ ಪಟ್ ಲೇಟ್ ಆಗ್ತೀವಿ ಊಟ ಈಗ ಆಯ್ದ್ರಿ ಊಟ ಆಯ್ತು, ಈಗ ಸಾಲಿ ಕಳಿಸ್ಬಿಡ್ತೀನಿ ಇವ್ರಿಗೆ ಉಣಿಸಿ. ಇಲ್ಲಪ್ಪ ಸಾಲಿ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ. ಶನಿವಾರ ದಿನ ನನ್ನ ಬೆಳಗ್ಗೆ ರೂಟಿನ್ ಈ ರೀತಿ ಇರ್ತದೆ ರೀ. ಸೊ ಆಕಿ ಡಬ್ಬ ಗಿಬ್ಬ ಎಲ್ಲ ಆಕಿ ಹೋಗ್ಬಿಡ್ತಾಳೆ, ಅವ್ರಿಗೆ ಅಡುಗೆ ಮಾಡಿ ಅದಕ್ಕೆ ಚಪಾತಿ ಪಲ್ಯ ಮಾಡಲ್ಲ ಇವ್ರು, ಮುಂಜಾನೆ ಹೊತ್ತು ಜಲ್ದಿ ಹೋಗ್ತಾರಂತೆ, ಹಾಫ್ ಡೇದಾಗ ಜಲ್ದಿ ಬರ್ತಾರಂತೇಳಿ ಅನ್ನ ಬೆಳಗ್ಗೆ ಏನಾರ ನಾಷ್ಟ ಮಾಡಿ ಕಟ್ತೀನಿ ರೀ. ಇವತ್ತು ಅನ್ನ ಬೇಳೆ ಮಾಡೀನಿ, ಇಲ್ಲ ಏನಾರ ಏನಾರ ಹಿಂಗೆ ನಾಷ್ಟನೇ ಮಾಡಿ ಕಟ್ಟದ್ರಿ ಅವ್ರಿಗೆ. ಸೊ ಇವಾಗ ಊಟ ಮಾಡಕತ್ತಾರಲ್ರಿ. ನಂದು ಏನೋ ಕೆಲ್ಸಗಳು ಕಂಡಪಟ್ಟು ನಿಮ್ಗೆ ಕಾಣತ್ತಿರ್ಬೇಕು. ಅಲ್ಲೆಲ್ಲ ಬಟ್ಟೆ ಅಲ್ಲೆಲ್ಲ ಕಟ್ಟ್ಯಾರ, ಇಲ್ಲಿ ಕುರ್ಚಿ ಮ್ಯಾಗ ಇಲ್ಲಿ. ಸೊ ಇದು ಕಿಚನ್ ಕಟ್ಟಿ ಮತ್ತು ಹೊರಗೆ ಖಾರಗದ ನಾ ಖಾರನೇ ಹಾಕಿಲ್ಲ, ಅದಕ್ಕೆ ಸಪ್ಪ ಬಳಿ ಮಾಡೀನಿ.
ಏನೋ ಬಟ್ಟೆ ಬಾಂಡೆ ಎಲ್ಲ ಇರ್ತಾವೆ ರೀ ಫ್ರೆಂಡ್ಸ, ಕೆಲ್ಸಕ್ಕೆ ಹೋಗ್ಬೇಕಲ್ರಿ ನಾ, ಅದಕ್ಕೆ ಏನು ಮಾಡಲ್ಲ ರೀ ಸದ್ಯಕ್ಕೆ. ಅವ್ರಿಗೆ ಸಾಲಿಗೆ ಅಲ್ಲಿ ಬಿಡ್ತೀನಿ ರೀ. ಅಂದ್ರೆ ಅಲ್ಲಿ ಆಟೋ ಬರ್ತಲ್ಲ, ಅಲ್ಲಿ ಬಿಟ್ಟು ನಾನು ನಾನು ಸೈಕಲ್ ಮ್ಯಾಗ ಹೋಗ್ಬಿಡ್ತೀನಿ ರೀ ಫ್ರೆಂಡ್ಸ. ಹೋಗಿ ಬಂದ್ಮ್ಯಾಗ ಕೆಲಸ ಏನೇನೋ ಪಟ್ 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 ಬಂದ್ಮ್ಯಾಗ ಕೆಲಸ ಮಾಡ್ಕೊತೀನಿ ರೀ. ಈ ಕೆಲಸ ಮಾಡೋದಾಗಲ್ಲ ರೀ ನಂಗೆ, ಲೇಟ್ ಆಗ್ತದೆ. ಈಗ ಆಲ್ರೆಡಿ ಎಂಟೂವರೆಗೆ ಅದ. ಇವ್ರು ಒಂಬತ್ತು ಗಂಟೆಗೆ ಹೋಗ್ತಾರೆ, ನಾನು ಒಂಬತ್ತು ಗಂಟೆಗೆ ಅಲ್ಲಿ ಇರ್ಬೇಕು ಕೆಲ್ಸಿನ್ಯಾಗ. ಅದಕ್ಕೆ ರೀ ಆ ಮುಂಜಾನೆ ಕೆಲಸ ಮಾಡೋದಾಗಲ್ಲ. ಈಗ ಬಂದ ಮ್ಯಾಗ ಎಲ್ಲ ಬಟ್ಟೆಗಳು ಏನು ಹಾಕಿ, ಬಟ್ಟೆ ಬಾಂಡೆ ಕಿಚನ್ ಕಟ್ಟಿ ಇಷ್ಟೆಲ್ಲ ಕೆಲಸ ಮಾಡ್ಬೇಕು ಮಾಡ್ಕೋಬೇಕು ರೀ ನಾ ಬಂದ್ಮ್ಯಾಗ. ಸೊ ಇವಾಗ ಹೋಗ್ತೀವಿ ರೀ ಫ್ರೆಂಡ್ಸ್. ಅವ್ರದ್ದು ಊಟಕ್ಕೆ ನಾನು ಹಂಗೆ ಬಿಟ್ಬಿಡ್ತೀನಿ ರೀ ನಾನು. ಲೇಟ್ ಅಂದ್ರೆ ಲೇಟ್ ಆಗ್ಲತ್ತದ ಈಗ ಆಲ್ರೆಡಿ. ಪಾಪ ಅದಕ್ಕೆ ಇವಾಗ ಗಡ್ಬಡಿ ಮಾಡಿ ಎದ್ದಾರ ಹಲ್ ತಿಕ್ಕೊಂಡಾರ ಮೈ ತಕೊಂಡು ಉಳ್ಳಕ್ಕೆ ಕೂತಾರ ಅವರು. ಯಾರ ನಸ್ಕಿನಾಗ ಎದ್ದು ಬಾತ್ರೂಮ್ಗೆ ಹೋಗಿ ಬಂದಂತವ. ಅದು ಊಟ ಆಗೋಣ ಹಾಗೆ ಚಾವಿ ಹಾಕೊಂಡು ಹೋಗ್ಬಿಡ್ತೀನಿ ರೀ. ಇವತ್ತಿನ ವಿಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ಫ್ರೆಂಡ್ಸ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿ ಅಷ್ಟೇ ಕೇಳ್ತೀನಿ, ಮತ್ತೇನಿಲ್ಲ ರೀ ಫ್ರೆಂಡ್ಸ. ಮತ್ತು ಒಳ್ಳೆ ಒಳ್ಳೆ ಬ್ಲಾಗ್ ಒಳಗೆ ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ. ಯಜಮಾನ್ರು ಬರ್ತಾರೆ ನಾಳೆ. ಗಡ್ಡಿ ಜಾತ್ರೆ ಮ್ಯಾಗ ಹೋಗ್ಬೇಕಂತ ಅನ್ಕೊಂಡಿದ್ದೆ ರೀ. ನಮ್ಮ ಸೊಲ್ಲಾಪುರ ಗಡ್ಡಿ ಜಾತ್ರೆ ಅದ ನೋಡ್ರಿ, ದೊಡ್ಡ ಜಾತ್ರೆ ಅದ ರೀ ನಮ್ಮ ಸೊಲ್ಲಾಪುರಾಗ. ಮತ್ತು ಒಂದು ತಿಂಗ್ಳು ಇರ್ತದೆ ರೀ ಅದು ನಮ್ಮದು ಗಡ್ಡೆ ಜಾತ್ರೆ ರೀ.
ಗಡ್ಡಿ ಏ ಗಡ್ಡಿ ಜೊತೆಗಿಲ್ಲ, ಗಡ್ಡಿ ಮ್ಯಾಗ.
ಆಲ್ರೆಡಿ ಗಡ್ಡಿ ಮ್ಯಾಗ ಗಡ್ಡಿ ಮ್ಯಾಗ ಆಲ್ರೆಡಿ ಮುಗಿಲಿಕ್ಕೆ ಬಂದದ ಜಾತ್ರೆಯಲ್ಲಿ. ಸೊ ಹೋಗ್ಬೇಕಂತ ಅನ್ಕೊಂಡೇವೆ ನಾಳೆಗೆ. ಯಜಮಾನ್ರು ಕರ್ಕೊಂಡು ಹೋಗ್ತೀನಿ ಅಂದರೆ ಫುಲ್ ಒಳ್ಳೆ ಚಂದ ಚಂದ ವ್ಲಾಗ್ಗಳು ಹಾಕಿ ಮಾಡಾಕ್ತೀನಿ ರೀ.
ನಮ್ಮ ಮನೆಗೆ ಬರೋಣ, ಅದು ತೆಗಿತಾರ.
ಅಲ್ಲೆಲ್ಲ ಆಟ ಮಾಡೋದು, ಅದು ಆಟ ಆಡೋದು ಅದು. ಸೊ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬಾಯ್ ರೀ. ಶುಭ ಮು ಶುಭ ಮುಂಜಾನೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ದೇವ್ರು ಒಳ್ಳೇದು ಮಾಡಲಿ. ಬಾಯ್ ಬಾಯ್ ಮಾಡಿ.
ಬಾಯ್.